ಆಗ್ರಿ.
ಬಾಂದೇವ್ ಬಾಂದೇವ್ ನೋಡ್ರಿ.
ಅಲ್ಲ, ನಮ್ಮ ಮನಿಗೆ ಒಂದಿಬ್ಬರ ಆಚಾರ್ಯವರು ಬಂದಾರ.
ಹಾ ಹಾ
ಅವ್ರಿಗೆ ನಾವ್ ಊಟಕ್ಕೆ ಮಾಡಿಸ್ಬೇಕಾಗೈತಿ.
ಹಾ ಹಾ
ಮತ್ತೊಬ್ರ ಮನಿ ಒಳಗರಿ ಅವ್ರು ಊಟ ಮಾಡಂಗಿಲ್ಲ, ಬ್ರಾಹ್ಮಣರ ಮನಿನ ಬೇಕ ಅವ್ರಿಗೆ.
ಹಾ ಹಾ ಆಚಾರ್ಯಗಳಿಗೆ ರೀ.
ಹೌದಿಲ್ಲ?
ಹೌದು ಹೌದು.
ಮತ್ತ ನಮ್ಮ ಊರಾಗರೆ ನಿಂದ ಒಬ್ಬಂದು ಬಿಟ್ರ ಮತ್ತಾರ್ದೈತಿ ಆಚಾರ್ಯಗಳ ಮನಿ? ನೀನ ಒಬ್ಬ ಬ್ರಾಹ್ಮಣರವ, ಹೌದಿಲ್ಲ?
ಇಲ್ಲ ಇಲ್ಲ. ಹೌದ್ರಿ ಹೌದ್ರಿ.
ಮತ್ತ ನೀನ ಮಂದಿ ಮನಿ ತಿನ್ಕೋತ ಅಡ್ಯಾಡ್ತಿ, ಮತ್ತ ಅವಾಗ ಯಾವಾಗ ಅಡಿಗೆ ಮಾಡಿ ಊಟ ಮಾಡಿಸಿ ಕಳಿಸ್ತಿ ಅವ್ರನ್ನ?
ಏ ಅನುಕೂಲ ತಪ್ತೈತ್ರಿ.
ಒಟ್ಟ ಸಂದರ್ಭ ಹಿಂಗ ಬಂದೈತಿ, ಇದಕ್ಕೇನ್ ಮಾಡ್ಬೇಕು?
ಹೌದು ಹೌದು. ಇದಕ್ಕೆ ಹೆಂಗ ಮಾಡ್ಬೇಕ್ರಿ?
ಏ, ನಿನ್ನ ನಾ ಕೇಳಾಕತ್ತೇನಿ, ನನ್ನ ನೀ ಕೇಳ್ತೀಯೋ?
ನಮಗೆ ಯಾವ್ದು ತಿಳಿಲಾರಕ್ ನಾನ್ ನಿಮ್ಮನ್ನ ವಿಚಾರ ಮಾಡಾಕತ್ತೇನ್ರಿ.
ಹೌದಲ್ಲ?
ಹೌದ್ರಿ.
ಹಂಗಾದ್ರೆ ಈ ಊರಲ್ಲಿ ಯಾರಾದ್ರೂ ಗಂಡ ಸತ್ತವ್ರದಾರ?
ಏನ್ರಿ ಸಕಪಣ, ಏನ್ ಮಾತಾಡ್ತೀರಿ, ಏನ್ ಮಾತಾಡ್ತೀರಿ ನೀವು?
ಯಾಕೋ
ಅಲ್ರಿ, ಕೇಳೋದ್ರ ಪದ್ಧತಿ ಐತಿಲ್ರಿ.
ಏನ್ ತೆಪ್ಪಿನೇನ?
ತೆಪ್ಪಿಲ್ರಿ, ಇನ್ನಟ್ ನೋಡಿ ವಿಚಾರ ಮಾಡ್ರಿ.
ಏನಾಗ್ತದೆ ನೀ ಒಟ್ಟ?
ಅಲ್ಲ, ಗಂಡ ಸತ್ತಾರ ಇನ್ನಟ್ ನೀ ಚಲೋ ಚಲೋ ಹುಡ್ಕ
ಏ, ನಿನ್ನ ತಲೆಯಾಗ ಏನ್ ಬರ್ತೈತೋ ಅದನ್ನ ತಿಳ್ಕೊತ ಹೋಗ್ಬಾರ್ದು.
ಹೆಂಗ್ರಿ?
ಅವ್ರು ಯಾವ ಅರ್ಥದಿಂದ ಅದನ್ನ ಹೇಳ್ಯಾರು ಅನ್ನೋದನ್ನ ತಿಳ್ಕೊಳಕ್ ಪ್ರಯತ್ನ ಮಾಡ್ಬೇಕ.
ಹಾ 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 ಅಂದ
ಗಂಡ ಸತ್ತವ್ರು ಅಂದ ಕೂಡಲೇ ಎದ್ದರಿ ಇವ.
ಹಾ, ಮತ್ತ ಹಂಗಾಕತ್ರಿ ಅದು.
ಏ, ಈಗ ನಮ್ಮ ಮನಿಗ್ ಬಂದಾರಲ್ಲ ಆಚಾರ್ಯ ಅವ್ರ, ಅವ್ರಿಗೆ ಅಡಿಗೆ ಮಾಡಿಸಿ ಊಟ ಮಾಡಿಸಿ ಕಳ್ಸಾಕ್ ಬೇಕಾಗ್ಯಾರ.
ಹಾ ಹಾ ಆಚಾರ್ಯವ್ರು ಬಂದಾರಿ. ಹೆಂಗ್ರಿ?
ಅದು ತಿಳಿಯಂಗಿಲ್ಲ ಇವ್ರಿಗೆ.
ಆಗಾರ ಹೇಳ್ಬೇಕ್ರಲ್ಲ ನೀವು ಚಂದಂಗೆ, ಹಿಂಗಪ್ಪ ಹಿಂಗ್
ತಿಳ್ಕೊಳ್ಳುವಷ್ಟು ಬುದ್ಧಿ ಬೇಕಲ್ಲ, ಹೆಂಗಾರೆ ಹುಟ್ಟಿದಿ ಬ್ರಾಹ್ಮಣರೊಳಗ?
ಹಿಂಗರೀಪ, ಭಗವಂತ ಹೆಂಗ್ ಕೊಟ್ಟು ಹೆಂಗಿಲ್ಲೋ ಏ ಹೇಳಕ ಬರುದಲ್ರಿ.
ಆ ತೆಪ್ಪಿ ಉದುರಿ ಬಿದ್ದದಿ. ಇರ್ಲಿ, ಈಗ ನಾ ಹೇಳಿದ್ದು ನಿನಗ ಅರ್ಥ ಆತ್ಲ?
ಆಗೇತ್ರಿ.
ಅದಾರನ್ನ ಯಾರು ಗಂಡ ಸತ್ತವ್ರ
ಹಾ, ಅವ್ರು ಅದಾರ್ಲ ಮ್ಯಾಗಿನ ಓಣ್ಯಾಗ್ರಿ.
ಎಲ್ಲಿದ್ದಾರ? ಅವ್ರ ಹೆಸರ?
ಅವ್ರ ಹೆಸರು ಕಂಜಮ್ಮ, ಕಂಜಮ್ಮ ಅದಾರ್ರಿ.
ಹೌದನ?
ಹ್ಮ್.
ಮತ್ತ ಆಕಿಗೆ ಅಡಿಗೆ ಮಾಡಾಕ ಅದು ಬರ್ತೈತೇನ?
ಏ ಪಸಂದನ ಪಸಂದ್ ಏಟದ ಅಡಿಗೆ ಎಲ್ಲ ಮಾಡ್ತಾರ್ರಿ, ಎಲ್ಲ ಮಾಡ್ತಾರೆ.
ಅಡಿಗೆ ಮಾಡ್ತಾಳ? ಹಂಗಾತಂದ್ರ ಮೊದಲು ಕರ್ಕೊಂಡ್ ಬಾ ಆಕಿನ.
ಈಗ ಹೋಗಿ ಯಾಕಿನ ಕರ್ಕೊಂಡು ಬರ್ಬೇಕಾ?
ಹೌದು, ಮತ್ತ ದಗದ ಕಚ್ಚಬೇಕಲ್ಲ, ಅವ್ರನ್ನ ಊಟ ಮಾಡಿಸಿ ಕಳಿಸೋದೈತಿ.
ಏ ಏನ್ ಒಂದ್ ಮೂರು ಚಂದಿಲಿ ಆತಪ್ಪ ಐತಿ ತಿಕ್ಕಾಕ ಐತಿ.
ಏನ್ ಹೇಳ್ತಾನ?
ಏ ಕರ್ಕೊಂಡ್ ಬರ್ತಾನೆ.
ಹಾ,
ಹೆಂಗ ಆಸೆ
ಕಾಶಿ ಬರ್ತಿ ಬಾ.
ಹೇಳಿದಪ್ಪ. ಆ ಕಂಜಮ್ಮ ನಾನು ಕರ್ಕೊಂಡು ಬಾ ಅಂತೇಳಿ, ಅದು ಏನು ಮನ್ಯಾಗ ತೋಣಿ ಇಲ್ಲೋ ಏನೋ. ಏ ಕಂಜಮ್ಮ ಮನ್ಯಾಗ ಅದೇನ?
ಯಾರು ಹೊರಗೆ ಹೋದ್ರವ?
ನಮ್ಮ ಮಂಗಳವಾರ ಪೇಟಿ ಬಾಳಪ್ಪ ನನ್ನ ಹೊರಗೆ ಬಾ.
ಅವು ಬಾಳ್ಯ ವಾಲ್ದಾಗ ಹುಚ್ಚೋದ್ ನೆಲ್ಲಿ ಹೊಡಿತೇನೆ ಗಪ್ಪ ಬಾಳ್ಯ.
ಎಲ್ಲ ನೀನು ಸೂಟ್ಲಿ ಅಲ್ಲಿ ಬಿಟ್ಟು ಎಲ್ಲಿ ಯಾರು ಜಾಗ ಇಲ್ಲ ಬಾ.
ಐ ಯಾಕ ಬಾಳ್ಯ ನನ್ನ ಕರ್ದೆ ಬಾಳ್ಯ?
ಅಲ್ಲಿ ಸಾವುಕಾರ ಸಂಘ ನಾ ಕರ್ಯಾಕ ಕಳ್ಸ್ಯಾನು, ಹೋಗುಣ ಬಾ.
ಐ ಅವನೇ ಕೊಡ ತಗೋದ ಯಾಕೆ ಕರ್ದ ನಮ್ಮಪ್ಪ?
ಯಾರಿಗಾರ ಇಲ್ಲೇ ಎಲ್ಲೋ ಈ ಜಾತ್ರೆಯಾಗ ಹುಡುಕಿ ಗಿಡ್ಕಿ ಮಾಡಿ ಕೊಡ್ತಿದ್ದಾನಲ್ಲ ಬಾ.
ಅವ್ ಹುಡ್ಕ್ಯಾರ ನಾ ಏನ್ ಮಾಡಿ ನಮ್ಮಪ್ಪ?
ಹಾ ಹಾ
ಇನ್ನ ಹಂಗ ಬಾನು ಅಂತ ಬರ್ತನ್.
ಹಂಗಾರ ಬರ್ತಿಲ್ಲ, ಬಾ ಹೋಗುಣ ಬಾ.
ಅಲ್ಲ ಬಾಳ್ಯ, ನಡುತ್ತೆ ಯಾಕ ಬಾಳ್ಯ?
ಹಾ ಒಟ್ಟ ನೀನು ನೋಡಿ ನನಗೆ ನಡಗ ಹೊಟ್ಟೈತಿ.
ಐ ನಾ ಇನ್ ನುಂಗ್ತಾನ ಬಾಳ್ಯ.
ಏ ನುಂಗುದ ಪಾಡ ನಿನ್ ಹಲ್ಲು ನೋಡೋಣ ನನಗೆ ಅಂಜಿಕೆ ಬರಾಕತೈತಿ.
ನಡಿ ಬಾಳ್ಯ ಹೋಗುನು
ಸಾವಕಾಶ ಬಾ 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 ಬಾ.
ನಡಿ.
ಒಂದ್ ತರಾನ ದೇವಿನ ಮರಿಗತೆ ಕಾಣಕತ್ತೈತಿ ನನಗ ನೀ.
ಐ ನೀನೇನ್ ನುಂಗ್ತಾನ ಬಾಳ್ಯ?
ಇಲ್ಲ ಬಿಡು, ಇಲ್ಲೇ ನಿಂದ್ರ ಸಂಗಪ್ಪ ನನ್ನ ಹೊರಗ ಕರಿತೀನ.
ಅಲ್ಲ ಬಾಳ್ಯ, ಮನಿನ ಇಲ್ಲಿ ಬರ್ದಿಲ್ಲ ನಾವ್ ಅಲ್ಲಿ ಹೋಗ್ತೀವ ಬಾಳ್ಯ?
ಆ ನೀನು ನೋಡಿ ನನಗೆ ಯಾವುದು ತಿಳಿವಾದೇನು ಅದ ಇಲ್ಲಿ ಬರಾಕತ್ತೈತೋ ನಾವು ಅಲ್ಲಿ ಹೊಂಟದಿವೋ. ಬತ್ ಬತ್ ಗಪ್ ಬತ್ ಗಪ್.
ಅಲ್ಲ ಬಾಳ್ಯ, ಕರಾಸ ಬಾ ತ್ರಾಸಾಗತ್ತಿ, ಕೈ ಹಿಡಿಯ ಬಾಳ್ಯ.
ಹಾ ಯಾ ವಾಲಿ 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 ಅಟ್ಟ ನೋಡಿ ಸಾವಕಾಶ ನಿಂದ್ರ.
ಯಾಕಲ್ ನಡಿ ಬಾಳ್ಯ.
ಅಟ್ಟ ಅಟ್ಟ ಇರ್ರಿ ನೀ ನಿಂದ್ರ. ಏನ್ರಿ ಸಂಗಪ್ಪ ಹೊಡೋರ ಮನೇಲಿ ಇದೀರಿ ಏನು?
ಹಾ ಬಾಳಪ್ಪಣ್ಣವರ ಇರ್ತೇನೆ ಬರುವಂತವ.
ಬಾರಿ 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 ಬಾರಿ.
ಮತ್ತೇನಪ್ಪ ಸುದ್ದಿ?
ನೀವು ಹೇಳಿದಂತವ್ರು ಕರ್ಕೊಂಡ್ ಬಂದನ್ರಿ.
ಕರ್ಕೊಂಡ ಬಂದದಿ?
ಹೌದ್ರಿ, ಇಲ್ಲೇ ಅದಾರ ನೋಡ್ರಿ.
ಎಲ್ಲಿದ್ದಾರೆ? ಏ ಸರಿಲೇ ನುಂಗಿತ್ತದ ಏನ್ ಕಣ್ಣು ನೋಡು, ಅಲ್ಲು ನೋಡ. ಹಾ ಎಲ್ಲಿತ್ತು ಇದು?
ಏನ್ ಮ್ಯಾಲಿನ ಹೋಲ ಹೇಳಿಲ್ರ ಆಕಿನ ಕಿಕ್ಕಿ ಕಿಕ್ಕಿನ ಕಕ್ಕಿ ಕಕ್ಕಿನ ಕಿಕ್ಕಿ.
ಹಾ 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 ಚಲೋ ತಂದದ್ದು ಹೆಂಗ ಕಿಕ್ಕಿನ ಮತ್ತ. ಏನು ಆ ಬಾಯಿ, ನಿನ್ನ ಹೆಸರೇನು?
ಐ ನನ್ನ ಹೆಸರು ಕೊಂಜಮ್ಮ ಕೊಂಜಮ್ಮ ಅಂತಾರೆ.
ಬಾಳಪ್ಪನವರ, ಈಕಿ ಹೆಸರ ಕೊಂಜಮ್ಮ ಕೊಂಜಮ್ಮ ಅಂತ.
ಬರ್ರಿ. ಹಾ ಹಾ ಹೌದು ಹೌದ್ರಿ ನೋಡ್ರಿ
ಹೌದನ? ಈ ಕೊಂಜಮ್ಮ ಅನ್ನೋ ಹೆಸರನ್ನ ತೆಗಿಬೇಕಾದ್ರೆ ಈಕಿನ ಏನ್ ಮಾಡ್ಬೇಕು?
ಸಂಗಪ್ಪನವ್ರ, ಈ ಕೊಂಜಮ್ಮನಂತ ಹೆಸರು ತೆಗಿಬೇಕಾದ್ರ ಈಗ ಇದೇನ್ ಮೂರ್ತಿಯಲ್ಲಿ ಅಗ್ಗಿ ಹಾದ ತೆಗ್ಗ ತೆಗೆದಿದ್ರಲ್ಲ, ಇನ್ನೊಂದಿಟ್ಟ ತೆಗ್ಗದ ತೆಗೆದು ಮುಚ್ಚ ಬಿಡುದಿಟ್ಟ.
ಏನ್ ಮಾಡ್ಬೇಕು?
ಅವು ಬಾಳ್ಯ, ನಾನು ಹೋಗಿತ್ತೀರ ನಾ ಬಾಳ್ಯ?
ನೀನೇನ್ ಹೋಗಿದ್ದಾರ ಸ್ವಾಮಿರು, ನೀನು ಸೋಡ್ಲಿ.
ಹಾಗೇನಲ್ವಾ, ಈಗ ನಮ್ಮ ಮನಿಗ್ ಒಂದಿಬ್ರ ಆಚಾರ್ಯ ಅವರು ಬಂದಾರ.
ಹೌದ್ರಿ,
ನಿಂದೇನ್ ಕೆಲ್ಸ ಇಲ್ಲ ಮರ ನನಗ ಆಡ್ತಾರ ಆಗಿದ್ಯಾ? ಏನ್ವಾ, ನಮ್ಮ ಮನಿಗೆ ಒಂದಿಬ್ರ ಆಚಾರ್ಯ ಅವರು ಬಂದಾರ, ಅವ್ರನ್ನ ನಾವು ಊಟ ಮಾಡಿಸಿ ಕಳಿಸ್ಬೇಕಾಗಿತ್ತು.
ಹೇಳ್ರಿ. ಹ್ಞೂನ್ರಿ. ಐ ನಾ ಮುಸಲ್ರಕ್ಕಿ, ಅವ್ರ ಬ್ರಾಹ್ಮಣರು ನನ್ನ ಕೈ ಮುನಿಬೇಕಲ್ರಿ.
ಕಲ್ಲೇ ನೋಡ್ ಬಂದದ್ ಗಾತ್ಲ. ಅದಕ್ಕ ನಿಂದೇನು ಕೊಂಜಮ್ಮ ಕೊಂಜಮ್ಮ ಅನ್ನುವಂತ ಹೆಸರು ಐತ್ಲೆ, ಈ ಕೊಂಜಮ್ಮ ಅನ್ನುವಂತ ಹೆಸರನ್ನ ತೆಗೆದು ಕೊಂಜಾಬಾಯಿ ಕೊಂಜಾಬಾಯಿ ಅಂತ ಕರೆದು ಬಿಡುದು.
ಹ್ಞೂನ್ರಿ. ಅಯ್ಯ ಬಾಯ್ ಅಂದ್ ಬಂದ್ರ ಬರ್ತಾರೆ.
ಬ್ರಾಹ್ಮಣರೊಳಗ ಬಂದ್ರಿ ನೀವು, ಮ್ಯಾಲ ಬಾಯಿ ಯಾವಾಗ ಬತ್ತು ನೀವು ಬ್ರಾಹ್ಮಣರೊಳಗ ಬಂದ್ರಿ.
ಯಾಕೆ ಬಂದ್ರು?
ಇರ್ಲಿ, ನಿನಗ್ ಮಕ್ಕಳದು ಏನ್ರಿ ಅದಾವ ಮತ್ತೆ?
ಐ ಗಾಣಸತ್ ಒಳಗೆ ಅಡ್ಡ ಹೊಡೆದನ್ ಬಿಡ್ರಿ.
ಶಿವಾಯ ನಮಃ. ಬಗಿನ ಅಲ್ಲ, ಅವು ದೊಡ್ಡವಾಗಿರ್ಬೇಕು ಮತ್ತ.
ದೊಡ್ಡ ಆಗ್ಯಾವ್ರಿ.
ಅವತರ ಹೆಸರು ಏನಿಟ್ಟದಿ?
ಒಂದ್ ಹೆಸ್ರು ಮೌಲ್ಯ, ಒಂದ್ ಹೆಸ್ರು ಮಮದ್ಯಾಜ್ ಇಟ್ಟನ್ರಿ.
ಹಾ ಹಾ, ಮೌಲ್ಯ ಮಮದಿಯ.
ಹೌದ್ರಿ.
ಈ ಮೌಲ್ಯ ಮಮದಿಯ ಅನ್ನುವಂತ ಹೆಸರನ್ನ ತೆಗೆದು
ಐ ಅವನು ಹೋಗಿ ಹೇಳ್ತೀರನ್ರಿ?
ಏನ್ ಮಾತಾಡ್ತೀವ? ಮಕ್ಕಳಂದ್ರ ದೇವ್ರ ಅತ್ತಾರ್ರಿ.
ಹ್ಞೂ ರೀ, ಮತ್ತ
ಅವತ್ರನ್ನ ಹೋಗದ ಬಿಡುದ್ರಿ. ಬ್ಯಾಣಿ ತಿಂದ ಹಡದಿವ ಹಂಗ ಒಗದಿವ.
ಅದಕ್ಕ ಕೇಳಾಕ್ತೇನ್ರಿ ಮತ್ ನಾ.
ಸಿದ್ಧಲಿಂಗ ಆಗೈತ್ರಿ ಆಕಿದ್, ಸಿದ್ಧಲಿಂಗ.
ಹೌದನ? ಮತ್ ಹಂಗಾದ್ರ ನೆನಪು ಉಳಿಬೇಕಾಗಿತ್ತು ಕರೆ. ಇಟ್ಟು ಸರಳ ಹೆಂಗ್ ಮಾತಾಡ್ತಾಳ ನೋಡ. ಅವತ್ರನು ಹೋಗಿದ್ರಿ. ಹಂಗೇನಲ್ಲ, ಮೌಲ್ಯ ಮಮದ್ಯ ಅಂತೇನ್ ಹೆಸರು ಐತ್ಲೆ ಅದ, ಅದನ್ನ ತೆಗೆದ ಮೌಲಾಚಾರಿ ಮಮದಾಚಾರಿ ಅಂತ ಕರೆದು ಬಿಡುದು.
ಹ್ಞೂ ರೀ. ಚಾರ್ ಬಂದ್ರ ಬ್ರಾಹ್ಮಣರ ಬರ್ತಾರೆ.
ಮ್ಯಾಲ ಚಾರಿ ಯಾವಾಗ ಬತ್ತ ನೋಡ, ಅವ್ರಲ್ಲಿ ಇರ್ತಾರಲ್ಲ ರಾಮಾಚಾರಿ, ಬಾಳಾಚಾರಿ, ಆಚಾರಿ, ಈ ಚಾರಿ ಅಂತೇಳಿ.
ಹ್ಞೂ ರೀ. ಹೌದ್ರಿ.
ಹಂಗ ನಿನ್ನ ಮಕ್ಕಳು ಮೌಲಾಚಾರಿ ಮಮದಾಚಾರಿ. ಈ ರೀತಿ ಹೆಸರನ್ನ ಬದಲಾಯಿಸಿಕೊಂಡು ಅಡಿಗೆ ಮಾಡಿ ಅವರಿಬ್ಬರನ್ನು ಊಟ ಮಾಡಿಸಿ ಪ್ರೀತಿಯಿಂದ ಕಳಿಸಿಬಿಡೇವು.
ಯಾಕಲ್ರಿ? ಅಲ್ಲ, ಅಡ್ಗೆ ಎಲ್ಲಿ ಮಾಡ್ಬೇಕ್ರಿ? ನಾನು ಸಂತೆದ್ ಬೇಕ್ರಲ್ಲ.
ಓಹೋ, ಇದು ಬೇರೆ ಐತನ?
ಹೌದ್ರಿ.
ನಾನ್ ನಿನ್ನ ಮನ್ಯಾಗ ತುಂಬೈತೇನ ಇನ್ನ?
ಎಲ್ಲಿದ್ರಿ ನಾ ಅಂದಕರ ಬಡುತಿ.
ಹಂಗಾತಂದ್ರ ಅಲ್ಲಿ ಸೆಟ್ರ ಅಂಗಡಿ ಕಾಣಿಸ್ತತೇನ?
ಹ್ಞೂ ರೀ.
ಅಲ್ಲಿ ಹೋಗ, ನನ್ನ ಹೆಸರು ಹೇಳ ಅವ್ರಿಗೆ.
ಹ್ಞೂ ರೀ.
ಎಷ್ಟೆಷ್ಟು ಬೇಕಾಕೈತಿ ನೋಡು ಹಿಟ್ಟಕ್ಕಿ, ಒಂದ್ 4-4 ಕಿಲೋ ಹೆಚ್ಚಾಡ್ತೀನ ತಗೊಂಡು ಬಂದ್ಬಿಡು.
ಹ್ಞೂ ರೀ. ಯಾಕಲ್ರಿ?
ಪಾಪ ಒಂದ್ ವಾರ ಮಾಡ್ಕೊಂಡ್ ತಿಂದಿ ಅಂದ್ರ ನೀ ಏನ್ ಬೇಯ್ತೀಯ ನಮ್ನೇನ್?
ಇಲ್ರಿ ಅಪ್ಪ, ಹಂಗೇನು ಬೇಯಂಗಿಲ್ರಿ.
ಮೊದಲ ಮೊದಲ ಬಡುತ್ತಿ ಬಡುತ್ತಿ ಅಂತ ಹೇಳಿ, ಹೌದಿಲ್ಲ?
ಹೌದ್ರಿ. ಹ್ಞೂ ರೀ.
ಈ ರೀತಿ ಹಿಟ್ಟಕ್ಕಿ ತಗೊಂಡು ಬಂದು ಅಡಿಗೆ ಮಾಡಿ ಅವ್ರನ್ನ ಊಟ ಮಾಡಿಸಿ ಕಳಿಸಿಬಿಡು.
ಅವ್ರೆಲ್ಲ ಯಾರು ನಿಮ್ಮ ಆಚಾರ್ಯ ಅವ್ರು?
ಅವ್ರ ಇಲ್ಲೇ ಜಳಕ ಮಾಡಿ ಬರ್ತೀವತ್ತ ಹೋಗ್ಯಾರ.
ಅವ್ರು ಬಡ್ದವ್ರ ಶೆಟ್ರ ಅಂಗಡಿಗೆ ಹೋಗಿ ಸಂತೆ ಮಾಡ್ಕೊಂಡು ಅಡುಗೆ ಮಾಡ್ತೇನೆ ರೀ.
ತಡ ಮಾಡಿ ಮತ್ತ ನೀ.
ಇಲ್ರಿ, ನಾ ಅವಸರಲೆ ಮಾಡ್ತೀನಿ, ನಿಮ್ಮ ಆಚಾರ್ಯ ಬರೋಣ ನನ್ರ ಬದರ್ರಿ.
ಅವರು ಮೊದಲ ಬ್ರಾಹ್ಮಣ್ರ, ನೀ ಮೊದಲ ಮುಸಲ್ಮಾನ್ರಕ್ಕೆ.
ಹೌದ್ರಿ. ಹ್ಞೂ ರೀ.
ಎಲ್ಲರೇ ಆ ಮೂಲ್ಯಾಗ ಒಂದ್ ನಾಲ್ಕು ಕೋಳಿ ಕಾಲ, ಈ ಮೂಲ್ಯಾಗ ಒಂದ್ ನಾಲ್ಕು ಕೋಳಿ ಪುಚ್ಚ, ಈ ರೀತಿ ಮಾಡ್ಕೊಂಡ್ ಕೂತಿ ಮತ್ತ ಅವ್ರ ಅಂದಾಗ ಎಲ್ಲಾ ಸ್ವಚ್ಛ ಮಾಡ್ಬೇಕು.
ಅಯ್ಯ ಹಂಗೇನಿಲ್ಲ ನೋಡ್ರಿ. ಹ್ಞೂ ರೀ.
ಸ್ವಚ್ಛತನದಿಂದ ಅಡಿಗೆ ಮಾಡಿಬಿಡು.
ಒಳ್ಳೆ ರೀ.
ಅವ್ರಿಗೇನು ಸಮಸ್ಯೆ ಬಂದಿರಬಾರ್ದು.
ಹ್ಞೂ ರೀ.
ಇವರು ಬ್ರಾಹ್ಮಣರ ಬಗ್ಗೆ ನಾ ತಿಳ್ಕೊಂಡಿರ್ಬೇಕು.
ಆ ನಿಮ್ಮ ಆಚಾರ ಬರೋಣ ಕರೀರಿ, ನಾ ಅಡುಗೆ ಮಾಡಿ ತಯಾರು ಮಾಡ್ತೇನೆ.
ನಡಿ ಹಂಗ್ರ, ನೀ ಒಳಗ್ ನಡಿ. ಅವ್ರು ನೋಡಿದಂದ್ರ ಪಾಪ ಎಲ್ಲ ನೋಡಿ ಆರಿ ಹೋಗ್ಬಿಡ್ತೇವೆ. ನಮಸ್ಕಾರ ರೀ ದೊಡ್ಡ ಮನುಷ್ಯರ.
ನಮಸ್ಕಾರ ನಮಸ್ಕಾರ ರೀ.
ಅಲ್ಲ, ಆದಷ್ಟು ಲಗುಣ ಬರ್ತೀವ್ರಿ ಅಂತ ಹೋದವರು ಅಡಿಗೆ ತಯಾರಾಗಿ ಆರಿ ಹೋತಿದ್. ಅಡಿಗೆ ತಯಾರಾಗಿ ಆರಿ ಹೋತನ್ನಿ.
ಏನ್ ಸಜ್ ಮಾಡ್ಸೇರಿ?
ಬಿಸಿದು ತಿನ್ನುದ ನಿಮ್ಮ ಹಣಿ ಬರ್ದಾಗ ಬರ್ದಿಲ್ಲ ಅಂದ್ರ ಯಾರೇನ್ ಮಾಡೋದಿನ್ನ?
ಏನ್ರಿ ಟ್ಯಾಂಕರ್ ಅಂತ ಕುತ್ಕೊಂಡು ನೋಡ್ತಿದ್ನಿ, ಮಿಣಕ್ ಮಿಣಕ್ ನಂಗ ಉರಿ ಐತಿತ್ತು, ಒಲಿ ಮೇಲೆ ಏನೂ ಇದ್ದಿದ್ದಿಲ್ಲ.
ಅಲ್ಲಿ ಹಿಂದ
ಏನ್
ಊಟ ಅದು ಕಂಡಾರಿಲ್ಲ ಅಂತೇಳಿ ಅಂದ್ಗಿಂದಾರತ್ತೆ ಅದಕ್ಕೆ ಲೇಟ್ ಮಾಡಿದೀವಿ ರೀ.
ಹಿಂದ ಮಿಣಕ್ ಮಿಣಕ ಉರಿ ಕಾಣೋದ್ ನೋಡಿ ಮಾತಾಡ್ತೇನ?
ಈ ನಮ್ ಗಿಡ್ಡದಾಡ್ಲಿ, ನಮ್ ಗಿಡ್ರಿ ನೀರಾಗ ಕಾಲು ಇಟ್ಕೊಂಡು ತಿಕ್ಕೋತ ಕೂದ್ಲಕ್ಕ ಸಪ ಏನ್ ಕಲ್ಸಿಗಣ ರೀ.
ಹಾ, ಅದಾಳ ಅದಾಳ ನಿಮ್ಮಕ್ಕಿನ ಮೊದ್ಲೇ ಇದ ಆತ್ರಿ.
ಕೆಟ್ಟ ಗಾದ್ಲೈತ್ ನೋಡ್ರಿ ಇದು.
ನೋಡ್ರಿ, ನಿಮಗೊಂದ್ ಮಾತು ಹೇಳ್ತೇನೆ, ಇದು ಮಂದಿ ಮನಿ ಅಂತ ತಿಳ್ಕೊಬೇಡ್ರಿ, ನಿಮ್ಮದ ಮನಿ ಅಂತ ತಿಳ್ಕೊರಿ.
ಹ್ಞೂ ನಮ್ಮದ ಬಿಡ್ರಿ, ಬಂದದ್ವಿ ಅಂದ್ರ.
ಕಂಡಾಪಟ್ಟಿ ಖರ್ಚು ಮಾಡಿ ಪಂಚಾಮೃತ ಅಡಿಗೆ ತಯಾರು ಮಾಡಿಸಿದೆವು.
ಹ್ಞೂ
ಹೊಟ್ಟೆ ತುಂಬಾ ಊಟ ಮಾಡಿ ಆನಂದದಿಂದ ಹೋಗಿಬಿಡ್ರಿ.
ಯಾಕೆ ಹೊಲ್ದಾಗ
ಆ ಏನ್ವಾ ಕೊಂಜಾಬಾಯಿ, ಕೊಂಜಾಬಾಯಿ ಬಂದಿಯವ?
ಯಾಕ್ರಿ ಬನ್ರಿ,
ಆ ಇಲ್ಲೇ ಅದಾರ ನೋಡ್ದ, ಇವ್ರ ಇಬ್ರು ಆಚಾರ್ಯಗಳ. ಇವ್ರನ್ನ ಶಿಸ್ತಂಗ್ ಊಟ ಮಾಡಿಸು, ಮಸ್ತಂಗ್ ಕಳಿಸಿಬಿಡು.
ಯಾಕಲ್ರಿ ಹಿಂಗ್ಯಾಕ ಅಯ್ಯವ ಇವು ಜಾತ್ರೆಗೆ ಜಾತಕರಾಗ್ಯಾವಲ್ಲ ಆಚಾರ್ಯ ಅವ್ರ.
ಹೆಣ್ಣು ಮಕ್ಳಿಗೈತೇನು ಕಾಣುವಲ್ದು, ಗಂಡು ಮಕ್ಳಿಗೈತೇನು ಕಾಣುವಲ್ದು. ಇದೊಂದ ಮಾನ್ಯ ಮೈಸೂರಿಗೆ ಗೋರ್ಮೆಂಟ್ ಸಂಗ್ರಹಾಲಯಕ್ಕೆ ಕಾರ್ಯಕ್ರಮಕ್ಕೆ ಹೋಗಿದ್ವಿ ಮೈಸೂರಾಗ. ಅಲ್ಲಿ ಇಂಥದ ಒಂದು ಮಿಕ್ಕ ಇತ್ತ ಪ್ರಾಣಿ ಸಂಗ್ರಹಾಲಯದೊಳಗೆ ಗೋರಿಲ್ಲ ಗೋರಿಲ್ಲ ಅದ ಯಾಂಬಲ್ಲ ವಿಚಾರ ಮಾಡ್ತೀನಿ.
ಅದ ಇಲ್ಲಿ ಬಂದ ಅದ ಬಂದ
ಏನೋ ಭಾಯಿ,
ನೀ ನನ್ನ ಬಡಿಯಾಕ ಹೋಗಬೇಡ.
ಏನೋ ಭಾಯಿ, ನಿನ್ನ ಹೆಸರೇನ?
ನನ್ನ ಹೆಸರು ಕೊಂಜಮ್ಮ. ಅವು ಚೂಚ ತಪ್ತೀವ
ಅಲ್ಲ, ಪಂಜಾಮ ಅನ್ನುವಂಥ ಹೆಸರು ನಮ್ಮ ಜಾತಿ ಒಳಗೆ ಯಾರು ಇಟ್ಟಾರ? ವಿಚಾರ ಮಾಡು, ಮಾತಾಡ್ ಕೇಳ್ಬೇಕು.
ಏನು ಆ ಬಾಯಿ, ನಿನ್ನ ಹೆಸರೇನು?
ಯಾಕೈನಿ? ನನ್ನ ಹೆಸರು ಕೊಂಜ ಬಾಯಿ, ಕೊಂಜ ಬಾಯಿ ತಾರು.
ಅಲ್ರಿ ಖಂಜ ಬಾಯಿ ಅತಾರ್ರಿ. ಬಾಯಿ ಒಂದ್ ಬಂದ್ರ
ಬ್ರಾಹ್ಮಣರೊಳಗೆ ಬರ್ತತಿ
ಹಾ ಮತ್ತ
ಇದೇ ಈಗ ಬಂದು ಕುಡ್ಕೊಂಡೈತಿ.
ಹಲೋ
ಇದೇ ಈಗ ಬರ್ತತ್ತ. ನಿಮ್ಮ ಊರು ಯಾವ್ರ ಬಾಯಿ?
ಅಯ್ಯ ಇಲ್ಲೇ ಸನಿಯದ ಕೂಡ್ ಕೇಳ್ರಿ.
ಅಲ್ಲ, ಕೂಡ್ಸಿ ನಮ್ಮ ಜಾತಿ ಮಂದಿ ಯಾವ್ದದ? ಅಲ್ಲ, ನಮ್ಮ ಜಾತಿ ಮಂದಿ ಯಾವ್ದದ?
ಅಯ್ಯ ನಾ ಕಕ್ಕಿ ಮಗಳ ಕೀಕಿರಿ, ಕಿಕ್ಕಿ ಮಗಳ ಕಾಕಿ.
ಚಲೋ ಗಂಟು ಬಿದ್ನಿ ಕರಿಲಕ್ಕಿ ಬ್ಯಾಡ ನಡಿ ಊಟ ಮಾಡೋದು.
ನೋಡ್ರಿ, ಹೆಂಗ್ ಮಾಡೋದು ಬ್ಯಾಡ.
ಹೆಂಗ್ ಮಾಡೋದು ಬೇಡ,
ಹೊಟ್ಟಿ ಭಾಳ ಹಸದೈತಿ, ಕಮ್ಮಗ ಊಟ ಮಾಡಿ ಹೋಗುನತ್ತನ್ರ.
ಊಟ ಮಾಡೇ ಹೋಗ್ನತ್ಯ ಹಸನಾಕ ಕಾಣ್ತತಿ ಕೂತ ಬಿಡ.
ಊಟ ಮಾಡೋದ್ರಿ ಕುನ್ರಿ.
ಮ್ಯಾಲ್ಕ ಕುಂದ್ರಿ. ಆಚಾರ ನೀರ್ ತಗೋರಿ. ಐನ ನೀರು ತಗೋ.
ನೀರ್ ಬಾಯಿ.
ಆಚಾರ್ಯ ಅವ್ರ ತಗೋರಿ. ಐನ ಬಾಯಿ ನೀರು ತಗೋ.
ಆಗ್ಲಿ ಬಾಯಿ.
ಏನ್ವಾ ಕೊಂಜ ಬಾಯಿ,
ಯಾಕ್ರಿ?
ನಿನಗ ಮಕ್ಕಳದು ಇದ್ದವನು?
ಅಯ್ಯ ಅದಾ ಬಿಡ್ರಿ.
ಆ ಒತ್ತರ ಹೆಸರು ಏನಿಟ್ಟದಿ ಬಾಯಿ?
ಅವ್ ಮೌಲ್ಯ ಮಮ್ದ್ಯಾರಿ.
ತೋಬೋಳಿ ಅಲ್ಲ, ಮೌಲ್ಯ ಮಮದೆ ಅಂತ ಹೆಸರು ನಮ್ಮೊಳಗೆ ಯಾರ್ತಾರು ವಿಚಾರ ಮಾಡ.
ಏನು ಬಾಯಿ,
ಯಾಕ ಐನಿ?
ನಿನ್ನ ಮಕ್ಕಳ ಹೆಸರೇನು?
ಒಂದ್ ದಿವಸ ಮೌಲಾಚಾರಿ, ಒಂದ್ ದಿವಸ ಮಮದಾಚಾರಿ.
ಅಲ್ರಿ, ಚಾರು ಬತ್ತಂದ್ರ ಬ್ರಾಹ್ಮಣರೊಳಗ ಬತ್ತಿಲ್ರಿ.
ಹೌದ್ರಿ.
ಏನ್ ಮಾಡುತ್ನಿ?
ಊಟ ಮಾಡಕೊಂಡ ಹೋಗು ನುಕ್ಕೊಂಡ್ರಿ.
ಆಚಾರ ಮ್ಯಾಲಕ ತಗೋರಿ, ಐನಿ ಮ್ಯಾಲ ತಗೋ.
ಏನ್ ಬಾಯಿ?
ಆಗ್ಲಿ ಬಾಯಿ.
ಏನವಾ ಕೊಂಜ ಬಾಯಿ,
ಯಾಕ್ರಿ?
ನಿನ್ನ ಮಕ್ಕಳು ನಮ್ಮ ಪಂಕ್ತಿಯಲ್ಲಿ ಕರಿ.
ಅಯ್ಯ, ಇದ ಊಟ ಮಾಡಿ ಎಲ್ಲ ಈ ಗುಡಿ ಕಡೆ ಹೋಗಿ ಆಗ್ಬಿಡ್ರಿ.
ಹಾಗೇನಲ್ಲವ ಬಾಯಿ, ನಿನ್ನ ಮಕ್ಕಳು ನಮ್ಮ ಪಂಕ್ತಿಯಲ್ಲಿ ಬೇಕೇ ಬೇಕು.
ಅವ್ವ ಆರ್ಯ ಮೌಲ್ಯ ಮಮದ್ಯಾ.
ಮುಸ್ಕಾಕೋ ಮುಸ್ಕಾಕೋ ಮುಸ್ಕಾಕೋ, ಹೊಟ್ಟೆದ ಮೊದಲು ನೀ ಮುಸ್ಕಾಕೋ. ಈ ಕರಿಮಾರಿ ಸುಳಿ ಮಕ್ಕಳು ನ್ಯಾಲಿನ ಬೀಳ್ತಾವ ಎಂತದ ಹುಟ್ಟಿದ್ದಾವ ಅಲ್ಲ. ಈ ಕರಿ ಸುಳಿ ಮಕ್ಕಳು ಹುಟ್ಟತಾರಲ್ಲ ಭೂಮಿಯಲ್ಲಿ ಲೋಕರ ಹಾಕಿತ್ತು ಗೊತ್ತಿಲ್ಲ. ಏ ಕರಿಮಾರಿ ಹೆಚ್ಚ ಈ ಕಡೆ ಬಾಯ್ ತಾಯಿ. ಏ ಈ ಕಡೆ ಬಾರ್ಲಿ. ಅಲ್ಲ ಏ ಬಾಯಿ,
ಯಾಕ್ರಿ ಆಚಾರ?
ಏ ಬಾಯಿ,
ಯಾಕ್ರಿ?
ನಿನ್ನ ಮಕ್ಕಳಾರ ಕರಿಯ ನೀವ್ರ?
ಅಯ್ಯ ಮತ್ತೇನ್ರಿ?
ಇವ್ರ ಅಪ್ಪನು ಹಿಂಗದಾನೋ ಏನ ಹೆಂಗ?
ಅವ್ರ ಅಪ್ಪನ್ ತಗೊಂಡು ಏನ್ ಮಾಡ್ತಿ? ಮಕ್ಕಳ ಕರಿ ಅಂದ ನೀ ಕರ್ದದಿ.
ಅಲ್ಲ, ಇಂಥ ಕರಿಸುಳಿ ಮಕ್ಕಳು ಭೂಮಿ ತಲೆ ಮೇಲೆ ಎಲ್ಲಿ ಅಡ್ಡಾಡಿ ನೋಡಿಲ್ಲ. ಕರ್ನಾಟಕ, ಮಹಾರಾಷ್ಟ್ರ, ತಮಿಳ್ನಾಡು ಎಲ್ಲ ಕಡೆ ಅಡ್ಡಾಡಿ ಬಂದಾನಿ. ಇಂಥ ಮಿಕಾ ಹುಸುಳಿ ಮಕ್ಕಳು ಎಲ್ಲಿ ಹುಟ್ಟಿದ್ ನಾನು ನೋಡೇ ಇಲ್ಲ.
ಆಕೇನಾಗೈತಿ ಬಿಡ್ರಿ, ಎರಡ್ ಬಾಟ್ ಬಾದ ಮ್ಯಾಲ ಹತ್ಕೂತಾವ್.
ಏ ಎಡವಟ್ಟು ಮಕ್ಕಳು ಹಾಡ್ದಾನಿ, ಹಿಂಗೆ ಎಡವಟ್ಟ ಕೂತದಿ. ಏ ಸುಮ್ಕೊಡ್ರಾಕ ಕರಿಮಾರಿ ಹೆಚ್ಚಿರ್ಕೊಂಡ್ ಮಕ್ಕಳ್ರಿ. ನೀ ನೋಡಿದೇನ ನ್ಯಾಳ ಅವತರ ಬಿದ್ದಿತ್ತು ನಿನಗೆ.
ನೋಡಿನಿ. ಬ್ಯಾಡ, ಆ ನೆಲ ನಿನ್ನ ಕೆಡಿಕೊಂಡ ಇಲ್ಲಿ ದೂರ ನಿಂದಿರ್ತಾನ.
ಹಾ, ಊಟ ಮಾಡಿದೇನೆ, ಎದ್ದು ಹೋಗ್ಬಿಡ ಒಂದ್ ನಡಿ.
ಹಾಜರ ಕುಂದ್ರಿ.
ಮಾತು ನಮ್ ಕುಣ್ಸಕ್ನೆ.
ಮತ್ ಕುಂಡ್ರಬೇಕ್ರಲ್ಲ, ಇನ್ನೂ ಊಟ ಎಲ್ಲಿ ಮಾಡಿವಿ ನಾವು?
ಊಟ ಮಾಡ್ಕೊಂಡು ಹಾಕಿರಿ, ಹಂಗ ಹೋಗ್ಬ್ಯಾಡ್ರಿ.
ಏ
ಮಕ್ಕಳ ಡ್ಯಾಡಿ ಕುಂದ್ರಿ.
ಏ ಕಡೆ ಹೋಗ್ ಕರಿಮಾರಿ ಹೆಚ್ಚ ಮಗನ. ಗಂಗಾ ನೋಡ್ ಮಕ್ಕಳು ಇವ್ರು ಎಂತಿಂತ ತಂದಾರ. ಕುಗ್ಸೈತೆ ನಮ್ಮ ಮಕ್ಕಳು ಬಂದಾರು. ಏನವ?
ಆಚಾರ ತಗೋರಿ, ಐನಿ ಬೈ ತಗೋ, ಮಕ್ಕಳ ಡ್ಯಾಡಿ ತಗೋರಿ.
ಏ.
ಅಮ್ಮ ಡಿಲ್ಲಕ್ಸ್ ಅಲ್ಲ, ಡಿಲ್ಲಕ್ಸ್ ಅಲ್ಲ, ಡಿಲ್ಲಕ್ಸ್ ಅಲ್ಲ.
ಬೈ.
ಏ ಅನ್ಬ್ಯಾಡ್ರಿ ಅವ್ರು ಹೋಗ್ ಮಟ.
ಡೈಲೆಕ್ಟ್ ಸಾಲ ಡೈಲೆಕ್ಟ್ ಸಾಲ ಆತು. ಮೂರನೇದವ್ ಮಗ ಅಡೆ ಒದರಾಕ್ತಾನ. ಇವ್ರಿಬ್ರು ಮಕ್ಕಳಲ್ದ ಮೂರ್ ಹಡ್ದಂಕ ಅಂತ ಈಕಿ.
ಏನೇ ಮಾಡ್ಯಾರ ಗೊತ್ತಾಗಲ್ಲಾಗೈತಿ.
ಬ್ಯಾ ನಡಿ ಸುಳ ಇದು ಅಣಿಗಿಡ್ಯಾಗ ಆಗ್ತೈತಿ.
ಏನಿಲ್ಲ ಗಪ್ಪ. ಏನು ಬಾಯಿ,
ಯಾಕ ಐನಿ?
ನಿನ್ನ ಮಕ್ಕಳ ಢಲ್ಲೆಕ್ಕ ಸಲ್ಲ ಢಲ್ಲೆಕ್ಕ ಸಲ್ಲ ಯಾಕಂದು?
ಇಲ್ಲಡ ಐನಿ, ನನಗಿರಾಕ ಮನಿ ಇಲ್ಲ, ಮುಸಲ್ ರೋಡ್ಯಾಗ ಮನಿ ಬಾಡಿಗೆ ಮಾಡೀನಿ.
ಹಾ ಹಾ,
ನನ್ನ ಮಕ್ಳು ಸಣ್ಣ ಇರ್ತಾವ, ಹುಡುಗರು ಒಳ ಕುಡಿ ಆಡ್ತಾವು. ಬದ್ನಿಕಾಯಿ ಪಲ್ಯಕ ಡಲ್ಯಕ ಸಲ್ಲ ಡಲ್ಯಕ ಸಲ್ಲ ತಾವು
ಬ್ರಾಹ್ಮರಿಗೆ ಬದ್ನಿಕಾಯಿ ಪಲ್ಯ ಯಾವತ್ತೂ ಬೇಕೇ ಬೇಕು.
ಬೇಕು.
ಬೇಕಲ್ಲ.
ಊಟ ಮಾಡಕೊಂಡ ಹೋಗು ನಕ್ಕೊಂಡ್ರಿ.
ಆಚಾರ ಕುಂದರಿ, ಮಕ್ಕಳ ನೀವು ಕುಂದರಿ, ಆಚಾರ ತಗೋರಿ, ಐನಿ ಮನೆ ತಗೋ, ಮಕ್ಕಳನ್ನೇ ತಗೋರಿ.
ಆಗಲ್ಲ ಬಾಯಿ.
ಏನವ ಬಾಯಿ,
ಯಾಕ್ರಿ
ಊಟಂತೂ ಆನಂದ ಆತ.
ಆತ್ರಿ?
ನಮ್ಗ ಅಪ್ಪಣೆ ಕೊಟ್ಬಿಡು ಹೋಗ್ಬಿಡ್ತೀವಿ ನಾವು.
ಐ ಊಟ ನಂದ್ ಮಾಡ್ಕೊಂಡು ಹಂಗ ಹೋಗ್ತೀರೇನ್ರಿ ಆಚಾರ್ಯ ಅವ್ರ? ನನ್ನೊಂದ್ ಸಾನ್ ಮೋರ್ದತ್ ಹೇಳಿ ಹೋಗ್ರಲ್ಲ.
ಏನ್ ಕರಿಮಾರಿ ಹಿಡ್ಸ್ಕೊಂಡ್ ಮಕ್ಳದೇನ ಲಗ್ನ ಅದು ಮಾಡ್ಬೇಕಂತ ಹಂಗೇನ
ಅಯ್ಯ ಮತ್ ದೊಡ್ಡೋಗಿ ಯಾವ್ದ ಚಿಂತೀರಿ ನನಗೂ.
ನಿಂತಿದ್ರೆ ಏನ್ ಮಾಡ್ಬೇಕೈತಿ?
ಅದಕ್ಕೊಂದ್ ಸಣ್ಣ ಮುಹೂರ್ತ ಹೇಳ್ತ ನಾನು ಹೇಳ್ತೇನ್ರಿ. ಹುಡುಗರು ಬಾ ದೊಡ್ಡ ಹೋಗ್ಯಾವು, ಏನ್ ಸುಂತಿ ಮಾಡಿ ಮುಂಜಿ ಮಾಡ್ಲಿ, ಏನ್ ಮುಂಜಿ ಮಾಡಿ ಸುಂತಿ ಮಾಡ್ಲಿ ಅವ್ರು.
ಅಲ್ಲ, ನೀ ತಲೆ ಬೋಳಿಸ್ಕೊಂಡ ಹೊಳಿಗೆ ಹೋಗ, ನಾ ಚಂಡಿಕೆ ಕುಕ್ಕೊಂಡು ನದಿಗೆ ಹೋಗ್ತಾನ.
ಹಾ ಹಾ,
ಏನ ಈ ಮಾತ ಯಾರ ಮುಂದೆ ಹೇಳಕ್ ಹೋಗ್ಬೇಡ.
ಏನು ಒಟ್ಟ ಅದ್ ನೆಂಪು ತೆಗೆದಿದ್ದವಳವನ.
ಏನ್ 10 ನಿಮಿಷ ನಿತ್ಯಂದ್ರ ನಿನಗೂ ನಾಲ್ಕರಾಗೈತಿ ಈಗ.
ಹಾ ಹಾ, ಹೇಳಕ್ಕ ಬರ್ದಿಲ್ಲ.
ಅಂತ ಕರಿ ಮಾರಿ ಹಿಡಿಸ್ಕೊಂಡ್ ಮಕ್ಕಳು ಹುಟ್ಟಿದ್ರು ಮತ್ತೆಲ್ಲ ಅಣಿಗಡೆ ಆಕೈತಿ. ನಡ್ದ ಬಿಡು ಒಳಗ, ಬಾ ಒಳಗ ಅಣಿ.
ಯಾವ ಒಳಗ ಅಲ್ಲ ಯಾಕೋ ಒಂಥರ ಆಗಾಕತೈತಿ.